Friends, ನಾನು ನಿಮ್ಮ nagaraja santhegudda. ನೀವು ನೋಡ್ತಾ ಇದ್ದೀರಾ santhegudda nagaraja YouTube channel. ಸ್ನೇಹಿತರೆ, ರಾತ್ರಿ ಬಂದಿರುವಂಥ ಮಳೆಯಿಂದಾಗಿ paratanalli kere ತುಂಬ ಫುಲ್ಲಾಗಿ ಕೋಡಿ ಬಿದ್ದುಬಿಟ್ಟಿದೆ ಸ್ನೇಹಿತರೆ. ನಾನು ಈಗ ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲ ಕೋಡಿ ಎಲ್ಲ ವಿಡಿಯೋ ನೋಡ್ತಾ ಇರಿ, ಫುಲ್ ವಿಡಿಯೋ ತೋರಿಸ್ತಾ ಇರ್ತೀನಿ. ಹಾಗೆ ಏನಪ್ಪ ಅಂದರೆ ಸಿಕ್ಕಾಪಟ್ಟೆ ಫುಲ್ಲಾಗಿ ಕೆರೆ ಇನ್ನೂ ಹಳ್ಳ ದೊಡ್ಡ ಹಳ್ಳ ಬರ್ತಾ ಇದೆ ಸ್ನೇಹಿತರೆ. ಈಗಲೂ ಕೋಡಿ ಬಿದ್ದಿದೆ, ಆದರೂ ಇನ್ನೂ ಹರಿತಾ ಇದ್ದಾವೆ ನೀರು. ಒಂದ್ಸರಿ ನೋಡ್ಕೊಳ್ಳಿ, ಸಮುದ್ರ ಆಗಿಬಿಟ್ಟಿದೆ ಕೆರೆ. ತುಂಬ ಖುಷಿ ಆಗ್ತದೆ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಅವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ santhegudda nagaraja YouTube channel. ಈಗ ಎಲ್ಲ ಬ್ಯಾಕ್ ಕ್ಯಾಮ್ರಾದಿಂದ ವಿಡಿಯೋ ತೋರಿಸ್ತೀನಿ.
ಸ್ನೇಹಿತರೆ, ನೋಡ್ತಾ ಇರ್ಬೋದು ಕೆರೆ ಹಿಂದ್ಗಡೆ ಕೋಡಿ ಬಿದ್ದಿರೋದು. ಇದು ಕೆರೆ ಕೋಡಿಯಿಂದ ಸ್ಟಾರ್ಟಿಂಗ್ ವಿಡಿಯೋ ಇದು. ನೋಡಿ, ಕೆರೆ ಕೋಡಿ ತುಂಬಿ ಹರಿತಾ ಇದೆ. ಇಲ್ಲಿ ನೋಡಿ, ಊರಿನ ಜನ ಎಲ್ಲ ಬಂದು ನೋಡ್ತಾ ಇದ್ದಾರೆ ಸ್ನೇಹಿತರೆ. ಇದು ಕೆರೆ ತುಂಬಿರೋದು ದೃಶ್ಯ.
ಇದು ಕಟ್ಟೆಗೆ ಇನ್ನೇನು ಅಂದರೆ ಒಂದು 4 ಅಡಿ ಗ್ಯಾಪ್ ಇದೆ ಸ್ನೇಹಿತರೆ. ಕೋಡಿ ಬಿದ್ದುಬಿಟ್ಟಿದೆ ಕೆರೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು ಊರಿನ ಗ್ರಾಮಸ್ಥರು ರೈತರು ಎಲ್ಲ ಬಂದ್ಬಿಟ್ಟು ತುಂಬ ಖುಷಿಯಾಗಿದೆ ಅವ್ರಿಗೂ. ಸಿಕ್ಕಾಪಟ್ಟೆ ಎಲ್ಲರೂ ಕೆರೆ
ಕೆರೆ ತುಂಬಿರೋದ್ರಿಂದ ಊರಿನ ಗ್ರಾಮಸ್ಥರ ಎಲ್ಲರಲ್ಲಿ ತುಂಬ ಖುಷಿ ಆಗ್ತಾಯಿದೆ. ಪ್ರತಿಯೊಬ್ಬರು ಬಂದು ಕೆರೆ ಹತ್ರ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡ್ತಾ ಇರಿ, ಎಲ್ಲ ಕಟ್ಟೆ ಮೇಲೆ ನಿಂತ್ಕೊಂಡು ಅವ್ರಿಗೂ ತುಂಬ ಖುಷಿಯಾಗಿರುತ್ತೆ ಮಳೆ ಜಾಸ್ತಿ ಬಂದಿರೋದ್ರಿಂದ. ಏನಪ್ಪ ಅಂತಂದರೆ ರಾತ್ರಿ 11:30 ಗಂಟೆಗೆ ಸ್ಟಾರ್ಟ್ ಆಗಿರೋ ಮಳೆ ಸ್ನೇಹಿತರೆ, ಬೆಳಗ್ಗೆ ಮುಂಜಾನೆ 3-4 ಗಂಟೆವರೆಗೆ ಬಿಟ್ಟಿಲ್ಲ. ಆದರೆ ಸಖತ್ ಮಳೆ ಹೊಡೆದಿದೆ. ಒಂದೇ ಮಳೆಗೆ ಕೆರೆಗೆ ತುಂಬಿ ನೀರು ಬಂದಿದ್ದಾವೆ ಅಂದರೆ ನೀವೇ ಯೋಚನೆ ಮಾಡ್ಬೋದು. ನೋಡ್ತಾ ಇರಿ ಸ್ನೇಹಿತರೆ, ಕಟ್ಟೆ ಎಲ್ಲ ಫುಲ್ ಆಗಿಬಿಟ್ಟಿದೆ. ಕಟ್ಟೆ ಇನ್ನೊಂದು 4 ಅಡಿ ಅಷ್ಟು ಗ್ಯಾಪ್ ಇದೆ ಅಷ್ಟೇ ನೀರು, ಆದರೂ ಕೋಡಿ ಬಿದ್ದಿದೆ. ಇನ್ನು ಮ್ಯಾಕೇನು ಬರಲ್ಲ ನೀರು. ಹಾಗೆ ಸ್ನೇಹಿತರೆ, ನನ್ನ youtube ಚಾನಲ್ ಸಬ್ಸ್ಕ್ರೈಬರ್ ಏನು 1300 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಆದರೆ ಇನ್ನು 3000 ಗಂಟೆ ವಾಚ್ ಟೈಮ್ ಬೇಕು. ದಯವಿಟ್ಟು ವೀಡಿಯೋನ ಪೂರ್ತಿ ವೀಡಿಯೋ ನೋಡಿ, ಇನ್ನೂ ಹಾಗೆ ಲೈಕ್ ಮಾಡಿ. ಯಾಕಂದರೆ ನೀವು ಲೈಕ್ ಮಾಡೋದ್ರಿಂದ ಇನ್ನೂ ಸ್ವಲ್ಪ ಜನಕ್ಕೆ ವೀಡಿಯೋ ತೋರಿಸುತ್ತೆ ಸ್ನೇಹಿತರೆ youtube ಕಂಪ್ನಿ. ಅದಕ್ಕಾಗಿ ಫುಲ್ ವೀಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ.
ನೀವು ಲೈಕ್ ಮಾಡಿ ಶೇರ್ ಮಾಡಿದ್ರೆ ನನಗಿನ್ನೂ ಸ್ವಲ್ಪ ವೀಡಿಯೋಗಳು ಮಾಡಲಿಕ್ಕೆ ಖುಷಿಯಾಗುತ್ತೆ. ಇನ್ನೂ ಸ್ವಲ್ಪ ವೀಡಿಯೋಗಳು, ಒಳ್ಳೊಳ್ಳೆ ವೀಡಿಯೋಗಳು ತರ್ತೀನಿ ನಿಮ್ಮ ಮುಂದೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಲ್ಲ ಹೊಲಗಳಲ್ಲೆಲ್ಲ ನೀರಿದ್ದಾವೆ. ನಾನು ಮೊಬೈಲ್ ಕ್ಯಾಮ್ರಾದಿಂದನೇ ವೀಡಿಯೋ ಮಾಡ್ತಾಯಿರೋದು, ನನ್ನ ಹತ್ರ ಯಾವ ಕ್ಯಾಮ್ರಾ ಇಲ್ಲ ಸ್ನೇಹಿತರೆ. ಆದರೆ ತುಂಬ ಕಷ್ಟಪಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ನೀವು ನೋಡಿ, ವಾಚ್ ಟೈಮ್ ಕಂಪ್ಲೀಟ್ ಮಾಡಿದ್ರೆ ಆದಷ್ಟು ಬೇಗ youtube ಚಾನಲ್ ಮೊನಿಟೇಷನ್ ಆಗುತ್ತೆ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಫುಲ್ಲು ವೀಡಿಯೋ ನೋಡಿ, ಚೆನ್ನಾಗಿದೆ ವೀಡಿಯೋ. ವ್ಯೂ ಅಂತೂ ಸಖತ್ತಾಗಿ ಕಣ್ ತುಂಬ್ಕೋಬೋದು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಕೆರೆಯಿಂದ ಗದ್ದೆಗಳಲ್ಲಿ ಎಷ್ಟು ನೀರು ತುಂಬಿಕೊಂಡಿದೆ ನೋಡಿ. ವ್ಯೂ ನೋಡಿ ಸ್ನೇಹಿತರೆ, ಯಾವ ಥರ ಇದೆ, ಎಷ್ಟು ಚೆಂದ ಕಾಣ್ತಾಯಿದೆ ವ್ಯೂ. ನೋಡ್ತಾ ಇದ್ದರೆ ಕಣ್ಣು ಸಾಲದು, ಅಷ್ಟು ಆನಂದವಾಗ್ತಾಯಿದೆ ಈ ಕಡೆ ವ್ಯೂ ನೋಡ್ತಾ ಇದ್ದರೆ. ಹಾಗೆ ಸ್ನೇಹಿತರೆ, santhegudda nagaraja YouTube channel ಯಾರೆಲ್ಲ ಹೊಸ್ದಾಗಿ ನೋಡ್ತಾಯಿದ್ರೆ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲೇ ಸಬ್ಸ್ಕ್ರೈಬರ್ ಆಗಿರೋರೇನೋ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೋಗಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೋದರೆ ಮತ್ತೆ ಅನ್ಸಬ್ಸ್ಕ್ರೈಬ್ ಆಗಿಬಿಡುತ್ತೆ. ಕೆಲವರು ಹಾಗೆ ಮಾಡ್ತಾಯಿದ್ದಾರೆ. ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡಿದ್ವಿ ಅಂದಮೇಲೆ ಬಿಟ್ಟಾಕಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಸ್ನೇಹಿತರೆ. ಹಾಗೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ಕೆರೆ ಕಟ್ಟೆ ಮೇಲೆ ಹಿಂದೆಗಡೆಯಿಂದ ವಿಡಿಯೋ ವ್ಯೂ ಮಾಡ್ತಾಯಿದ್ದೀನಿ. ವಿಡಿಯೋ ತುಂಬ ಲೆಂತ್ ಇದೆ ಸ್ನೇಹಿತರೆ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ನೋಡಿ. 1 ನಿಮಿಷ 2 ನಿಮಿಷನೂ ನೋಡಿ. ಅಂದರೆ ನಿಮಗಾಗಿ ಇಷ್ಟ ಆದರೆ ಒಂದು 5 ನಿಮಿಷ ನೋಡಿ. ನೋಡಿ ಸ್ನೇಹಿತರೆ, ಕೆರೆಯಲ್ಲಿ ಒಂಡೆಲ್ಲ ಒಡ್ಕೊಂಬಂದಿದೆ. ಹೊಲಗಳ್ಗೆ ಹಾಕಿರೋ ಒಂಡೆಲ್ಲ ಮತ್ತೆ ಕೆರೆಗೆ ಸೇರಿದೆ ಅನ್ಕೋಬೋದು, ಅಷ್ಟು ಒಡ್ಕೊಂಬಂದ್ಬಿಟ್ಟಿದೆ ಸ್ನೇಹಿತರೆ. ಗೊಬ್ಬರ ನೋಡಿ, ಇದೆಲ್ಲ ಗೊಬ್ಬರ ಎಲ್ಲ ಗಡ್ಡಿಗೆ ಹಾಕ್ಕೊಂಡ್ರೆ ತುಂಬ ಪವರ್ ಆಗಿರುತ್ತೆ ಈ ಗೊಬ್ಬರ. ಹಾಗೆ ಸ್ನೇಹಿತರೆ ನೋಡ್ತಾ ಇರ್ಬೋದು, ಇದೆಲ್ಲ ಗಿಡ ಮರಗಳು ಕಸರು ಎಲ್ಲ ಒಡ್ಕೊಂಬಂದ್ಬಿಟ್ಟಿದೆ ಸಿಕ್ಕಾಪಟ್ಟೆ. ಇದೆಲ್ಲ ನೆಲಕ್ಕೆ ಕುಂದ್ರೋವರೆಗೆ ಅಷ್ಟೇ ಸ್ನೇಹಿತರೆ, ಕೆರೆ ಸ್ವಚ್ಛವಾಗಿ ಕಾಣಲ್ಲ. ಆದರೂ ವ್ಯೂ ಅಂತೂ ಸಖತ್ತಾಗಿ ಕಾಣ್ತಾಯಿದೆ. ಗಿಡ ಮರಗಳು ಎಲ್ಲ ಹಚ್ಚ ಹಸಿರಾಗಿ ನೋಡ್ತಾಯಿದ್ರೆ. ಈಗ ಒಂದು ತಿಂಗಳು ಮುಂಚೆ ಈ ಕೆರೆಯಲ್ಲಿ ಒಂದು ಹನಿ ನೀರು ಇದ್ದಿಲ್ಲ ಸ್ನೇಹಿತರೆ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಆ ದೃಶ್ಯಾವಳಿ ಫೋಟೋಗಳನ್ನು ಬೇಕಾದ್ರೆ ಹಾಕಂದ್ರೆ ಹಾಕ್ತೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಒಂದು ತಿಂಗಳ ಮುಂಚೆ ಇದೇ ಕೆರೆಯಲ್ಲಿ ಒಂಡೆಲ್ಲ ಹೊಡಿತಾ ಇದ್ದಾರೆ. ಬಟ್ ಆಗ ಒಂದು ಹನಿ ನೀರು ಇದ್ದಿಲ್ಲ. ಈಗ ಎಷ್ಟು ತುಂಬಿಕೊಂಡಿದೆ ಈ ಥರ ನೋಡಿ, ಎಲ್ಲ ಒಂಡೆಲ್ಲ ಹೊಡೆದಿದ್ದಾರೆ. ಈ ಥರ ಬರೆದಾಗಿರುವ ಕೆರೆ ಈಗ ನೋಡಿ ಸ್ನೇಹಿತರೆ ಹೇಗಿದೆ, ಸಖತ್ತಾಗಿದೆ ಸ್ನೇಹಿತರೆ. ನೀವು ಈಗ ನೋಡಿದ್ರಲ್ಲ, ಇದೇ ದೃಶ್ಯಾವಳಿ ಇದೇ ಕೆರೆಯಲ್ಲಿ ಮಾಡೋದಂಥ ವಿಡಿಯೋ ಅದು. ನೋಡಿ ಈಗ ನೋಡಿ ಎಷ್ಟು ಚೆಂದ ಕಾಣ್ತಾ ಇದೆ ಕೆರೆ ತುಂಬಿಕೊಂಡು. ನನಗಂತೂ ತುಂಬ ಖುಷಿ ಆಗ್ತಾಯಿದೆ ಸ್ನೇಹಿತರೆ. ಹಾಗೇ ಈ ಕಡೆಯಿಂದ ನೋಡಿ ವ್ಯೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ಸ್ನೇಹಿತರೆ, ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾವಾಗಲೂ ರೆಗ್ಯುಲರ್ ನೋಡ್ತಾ ಇರೋರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ವಿಡಿಯೋ.
ಹಾಗೆ ಸ್ನೇಹಿತರೆ, ಇಲ್ಲಿಂದ ದುರ್ಗಮ್ಮನ ದೇವಸ್ಥಾನ ಕಡೆ ಹೋಗೋಣ. ಅಲ್ಲಿ ಸುಂದರ ನೋಟ ಉಂಟು ನಿಜವಾಗ್ಲೂ. ಅಲ್ಲಿಗೂ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ತುಂಬ ಚೆನ್ನಾಗಿದೆ ವ್ಯೂ. ಇಲ್ಲಿ ನೋಡಿ ಸ್ನೇಹಿತರೆ, ಕೆರೆಗೆ ದುರ್ಗಮ್ಮನ ಗುಡಿಗೆ ಹೋಗೋಕ್ಕೆ ದಾರಿ ಅಂತೂ ಇಲ್ದಂಗೆ ನೀರು ಬಂದಿದ್ದಾವೆ. ಈಗೆಲ್ಲ ಈ ಜಮೀನುಗಳಲ್ಲೇ ಹೋಗ್ಬೇಕು ಆ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ. ಇಲ್ಲಿ ನಮ್ಮೂರು ಗ್ರಾಮಸ್ಥರ ಜಮೀನುಗಳಲ್ಲಿ ಹೋಗಬೇಕು. ಹಾಗೆ ಸ್ನೇಹಿತರೆ, ನೋಡ್ತಾ ಇರ್ಬೋದು ಹಸಿರು ಗಿಡಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ, ಎಷ್ಟು ಚೆಂದ ಕಾಣ್ತಾ ಇದ್ದಾವೆ.
ಹೋಗಿ ಆ್ಯಂಗಲ್ తీస్తే ಇಂಟ್ರೆಸ್ಟ್ వస్తుంది వీడియో అంతా ఉండాల ఊరికి
ನೋಡ್ತಾ ಇದ್ರಂತೂ ನನಗಂತೂ ತುಂಬ ಖುಷಿ ಆಗ್ತಾಯಿದೆಪ್ಪ. ನಿಮ್ಗೆ ಹೇಗೆ ಅನಿಸುತ್ತೋ ಗೊತ್ತಿಲ್ಲ. ನಿಮಗೂ ಖುಷಿ ಆದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಏನು ಅನಿಸುತ್ತೋ ಅದನ್ನು ಬರೀರಿ ಸ್ನೇಹಿತರೆ.
ఒకే సైడ్ రోడ్ సైడ్ కొట్టు
ಆಗ ನನಗೆ ಇನ್ನೂ ಸ್ವಲ್ಪ ವೀಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಇನ್ನೂ ಸ್ವಲ್ಪ ನಿಮ್ಗೆ ಇಷ್ಟವಾದಂಥ ವೀಡಿಯೋಗಳು ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿಂದ ಹೋಗೋಣ.
ఏం ఖుషి
ದುರ್ಗಮ್ಮನ ಎಂಟ್ರೆನ್ಸಲ್ಲಿ ಬಂದುಬಿಟ್ಟಿದ್ದೀವಿ. ಇಲ್ಲಿ ನೋಡಿ ಎಷ್ಟು ಚೆಂದ ಕಾಣ್ತಾ ಇದೆ ಬೇವಿನ ಮರ, ತುಗ್ಲಿ ಮರ. ದೂರದಿಂದ ನೋಡಿ ಸ್ನೇಹಿತರೆ, ಇಷ್ಟು ವ್ಯೂಸ್ ಆಗ್ತಾನೆ ನಮ್ಮೂರ ಕೆರೆ ಅಂದ ನೋಡಲಿಕ್ಕೆ ಸಖತ್. ಇಲ್ಲಿ ನೋಡಿ ಯಾವ ಥರ ಕಾಣ್ತಾ ಇದೆ, ಎರಡು ಕಣ್ಣು ಸಾಲದು ನೋಡಲಿಕ್ಕೆ. ಪ್ರಕೃತಿ ಅಂದವಾಗಿದ್ದರೆ ಅದು ಎಷ್ಟು ಚೆಂದ ಕಾಣುತ್ತೆ ಅನ್ನೋದು ಅದು ಅಂದವಾಗಿ ನೋಡೋರ್ಗೆ ಮಾತ್ರ ಗೊತ್ತಾಗುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ದುರ್ಗಮ್ಮನ ಗುಡಿ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಒಂದೇ ರಸ್ತೆ ಇದೆ, ಇಲ್ಲಾಂದರೆ ಎಲ್ಲ ತುಂಬ್ಕೊಂಬಿಡೋದು.
నీళ్ళు వస్తా వస్తుండట్లా.
ಆ ತಾಯಿ ನಿಜವಾದ ಸತ್ಯವಂತ ದೇವತೆ.
చూడు ఫోన్ దావట్ల చూడు నైట్.
ಮತ್ತೆ
ಹಾಗಾಗಿ ಆ ತಾಯಿಗೆ ಹೋಗಲಿಕ್ಕೆ ರಸ್ತೆ ಯಾವಾಗಲೂ ಇರುತ್ತೆ.
ಭಾರಿ ಸತ್ಯಮ್ಮ
ನೋಡ್ತಾ ಇರ್ಬೋದು, ಹೋಗೋಣ ಬನ್ನಿ.
కాదు నా ఫోన్ దాచుడు లేవు నీళ్ళు నైట్.
ದಯವಿಟ್ಟು ಯಾರೆಲ್ಲ ಇಲ್ಲಿ ಕೆರೆ ಹತ್ರ ಹೊಸಬ್ರು ಯಾರಾದರೂ ಇದ್ದರೆ ನೋಡ್ಕೊಂಡು ಈ ತಾಯಿ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಈ ಕಡೆ ಮೇಲುಗಡೆಯಿಂದ ಬರೋರು, ಮ್ಯಾಗಡೆ ಎಲ್ಲ ಏರಿಯಾದಲ್ಲೆಲ್ಲ ಬರ್ತಿರ್ತೀರಲ್ಲ, ದಯವಿಟ್ಟು ಇಲ್ಲಿ ನಿಂದಿರಿಸಿ ಗಾಡಿಗಳು ನೋಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿರುತ್ತೆ.
ಇದು ನೆಲಮಗ నచ్చింటే మీ ఇల్లు మనారసుడు కలిసారు నన్ను.
ಅತಿ ಪವರ್ಫುಲ್ ಆದ ದೇವಿ ದುರ್ಗಮ್ಮ ದೇವಿ. ಇಲ್ಲಿ ಎಷ್ಟೋ ಆ್ಯಕ್ಸಿಡೆಂಟ್ಗಳಾಗಿದ್ದಾವೆ, ಎಷ್ಟೋ ತೊಂದರೆಗಳಾಗಿದ್ದಾವೆ, ಬಟ್ ಆದರೆ ಯಾರಿಗೂ ಯಾವುದೇ ಪ್ರಾಣಹಾನಿ ನಡೆದಿಲ್ಲ ಈ ಜಾಗದಲ್ಲಿ.
ಹೌದೌದು.
ಈ ಕೆರೆ ಕಟ್ಟೆಯಿಂದ ಎಷ್ಟೋ ಗಾಡಿಗಳು ಕೆಳಗಡೆ ಬಿದ್ದಿದ್ದಾವೆ, ಆದರೆ ಯಾರಿಗೂ ಯಾವ ಥರ ತೊಂದರೆ ಆಗಿಲ್ಲ. ದುರ್ಗಮ್ಮವ್ವ ದೇವಸ್ಥಾನ ತುಂಬ ಪವರ್ಫುಲ್ ದೇವಸ್ಥಾನ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಆ ತಾಯಿ ವಿಗ್ರಹನ ತೋರಿಸ್ತೀನಿ. ಇದು ಮೂರ್ತಿ ಕಟ್ಸಿರೋದು, ಆ ತಾಯಿ ನೆಲೆಸಿರೋದು ಈ ಮರದಲ್ಲಿ ಒಳಗಡೆ ಇಷ್ಟೇ ಸ್ನೇಹಿತರೆ. ನೋಡಿ, ಇಷ್ಟೇ ಇರೋದು ಆ ತಾಯಿ. ಆದರೆ ಬಹಳ ಸತ್ಯವಂತ ತಾಯಿ. ಯಾರಾದರೂ ಏನಾದರೂ ಹರಕೆ ಕಟ್ಕೊಂಡ್ರು ಅದು ನಡೆಯುತ್ತೆ. ನನಗಂತೂ ತುಂಬ ಖುಷಿಯಾಗುತ್ತೆ, ತುಂಬ ನಂಬಿಕೆಯಾದ ದೇವತೆ ಅಮ್ಮ. ಹಾಗೆ ಸ್ನೇಹಿತರೆ, ನೋಡ್ತಾ ಇರ್ಬೋದು ನಮ್ಮ ದುರ್ಗಮ್ಮ ಕಟ್ಟೆ ಮೇಲೆ ನಾನು ಒಂದು ವ್ಯೂ ತೋರಿಸ್ಲಿಕ್ಕೆ ನಾನು ಒಂದು ವೀಡಿಯೋನಲ್ಲಿ ಬರೋಣ ಅಂತೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಇಷ್ಟೊತ್ತು ಪೇಸ್ ತೋರಿಸದೆ ವೀಡಿಯೋ ಮಾಡಿದ್ದೀನಿ, ಒಂದು ಸ್ವಲ್ಪ ಮಾತ್ರ ಪೇಸ್ ತೋರಿಸಿ ವೀಡಿಯೋ ಮಾಡೋಣ. ನನ್ನ ಹಿಂದ್ಗಡೆ ತಾಯಿ ನೋಡಿ ಎಷ್ಟು ಚೆಂದ ಕಾಣ್ತಾಯಿದೆ. ಹಾಗೆ ಸ್ನೇಹಿತರೆ, ನೋಡ್ತಾ ಇರ್ಬೋದು ಕೆರೆ ಹಿಂದೆ ಗದ್ದೆಗಳು, ಕೆರೆ ಕೋಡಿಯಿಂದ ನಾನು ಕೆಳಗಡೆ ಎಷ್ಟು ಚರಂಡಿಯಲ್ಲಿ ಕಾಲುವೆಯಲ್ಲಿ ಎಷ್ಟು ನೀರು ಹೋಗ್ತಾ ಇದ್ದಾವೆ ಅಂತ ಕೆಳಗಡೆ ಬಂದಿದ್ದೀನಿ. ಇದು ಕೋಡಿ ಕೆಳಗಡೆ ಭಾಗದಿಂದ ಎಂಟ್ರೆನ್ಸಲ್ಲಿ ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಸ್ನೇಹಿತರೆ ಮೇಲ್ಗಡೆಗೆ.
ನೋಡ್ತಾ ಇರಿ, ಈ ರೀತಿ ಮಾಮೂಲಾಗಿ ಹರಿತಾ ಇದೆ ಕೋಡಿಯನ್ನು. ತುಂಬ ದೊಡ್ಡ ಇದೇನು ಹರಿತಾ ಇಲ್ಲ, ಕೆರೆನೇ ಬೇಕಾದಷ್ಟು ನೀರು ಹಿಡ್ಕೊಂಡಿದೆ. ಈಗೇನು ಸಣ್ಣ ಹಳ್ಳ ಬರೋ ಅಂಥ ನೀರು ಇಲ್ಲಿ ಹಿಂದ್ಗಡೆ ಬರ್ತಾ ಇದೆ ಸ್ನೇಹಿತರೆ. ನೋಡಿ, ಇಲ್ಲಿ ಚಿಕ್ಕದಾದ ಜೋಗ್ ಫಾಲ್ಸ್ ಹರಿತಾ ಇದೆ ಅಂತ ಹೇಳ್ಬೋದು ಕೆರೆ ಕೋಡಿ ಹಿಂದೆ. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಅಲ್ಲ ಇಲ್ಲಿ ನೋಡ್ತಾ ಇದ್ರೆ. ಹಾಗೆ ಸ್ನೇಹಿತರೆ, ಇನ್ನು ಕೆರೆ ಕೋಡಿ ಹಿಂದ್ಗಡೆಯಿಂದ ಕೆರೆ ಕಡೆ ಹೋಗೋಣ. ಆಗಲೇ ವಿಡಿಯೋ ಭಾಳ ಲೆಂತ್ ಆಗುತ್ತೆ ಅನಿಸುತ್ತೆ, ಆದರೂ ಪರವಾಗಿಲ್ಲ ಸ್ನೇಹಿತರೆ, ನನಗೆ ವಾಚ್ ಟೈಮ್ ಬೇಕಾಗಿರೋದ್ರಿಂದ ಸ್ವಲ್ಪ ಲೆಂತ್ ವೀಡಿಯೋಗಳೇ ಮಾಡಬೇಕು. ವಾಚ್ ಟೈಮ್ ಆದಷ್ಟು ಬೇಗ ಕಂಪ್ಲೀಟ್ ಆಗಬೇಕಂದ್ರೆ ಒಬ್ಬೊಬ್ಬರು ಒಂದು 10,000 ಜನ ನೋಡಿಬಿಟ್ರೆ ಒಂದು 3-3 ನಿಮಿಷ ಆಗುತ್ತೆ ಸ್ನೇಹಿತರೆ, ಬೇಕಾದಷ್ಟು ವಾಚ್ ಟೈಮ್ ಬರುತ್ತೆ. ಇನ್ನೊಂದು ವೀಡಿಯೋ, ಒಂದು ವೀಡಿಯೋ ವೈರಲ್ ಆದರೆ ಸಾಕಂತ ಕಾಯ್ತಾಯಿದ್ದೀನಿ. ಯಾವುದಾದ್ರೂ ಒಂದು ವೀಡಿಯೋ ನಂದು ವೈರಲ್ ಆಯ್ತು ತನಕ ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ, YouTube ಚಾನಲ್ ಮೊನಿಟೇಷನ್ ಆನ್ ಆಗುತ್ತೆ ಸ್ನೇಹಿತರೆ. ದಯವಿಟ್ಟು ಅದಕ್ಕೆ ಪ್ರತಿಯೊಬ್ಬರು ಒಂದು 2 ನಿಮಿಷ 3 ನಿಮಿಷನಾದರೂ ವೀಡಿಯೋ ನೋಡಿ, ನನಗೆ ಇನ್ನೂ ಸ್ವಲ್ಪ ವೀಡಿಯೋಗಳು ಮಾಡಲಿಕ್ಕೆ ಇಂಟ್ರೆಸ್ಟ್ ಆಗುತ್ತೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಕೆರೆ ಹಿಂದ್ಗಡೆ ಸ್ವಲ್ಪ ವೀಡಿಯೋ ಲೆಂತ್ ಆಗುತ್ತೆ ಅಂತೇಳಿ ಫಾರ್ವರ್ಡ್ ಮಾಡಿದ್ದೀನಿ, ಸ್ಪೀಡ್ ಇಟ್ಟಿದ್ದೀನಿ. ಹಾಗೆ ನೋಡಿ, ಕೆರೆ ಹಿಂದ್ಗಡೆ ಹೋಗ್ತಾ ಇದ್ದೀವಿ. ಇನ್ನೇನು ಸ್ನೇಹಿತರೆ, ಕೆರೆ ಹಿಂದ್ಗಡೆ ಕೋಡಿ ಹತ್ರ ಬಂದಿದ್ದೀವಿ. ನೋಡಿ, ಕೋಡಿ ದೃಶ್ಯ ಇದು ಮಾಮೂಲಾಗಿ ಹರಿತಿದೆ, ಆದರೆ ಮಹಾ ದೊಡ್ಡ ಕೋಡಿ ಏನು ಹರಿತಲ್ಲ. ನೈಟ್ ಏನಾದರೂ ಫುಲ್ ನೀರು ಹೋಗಿದ್ರೆ ಹೋಗಿರ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ಹೊಲಗಳಲ್ಲಿ ನೀರು ನಿಂತಿದ್ದಾವೆ, ಸಿಕ್ಕಾಪಟ್ಟೆ ನೀರು ನೋಡಿ, ಅರ್ಧ ಅರ್ಧ ಹೊಲಗಳಲ್ಲೆಲ್ಲ ನೀರು ನಿಂತಿದ್ದಾವೆ. ಹಾಗೆ ಒಂದು ಜೂಮ್ ಹಾಕೋಣ ಸ್ನೇಹಿತರೆ, ಸಿಕ್ಕಾಪಟ್ಟೆ ವ್ಯೂ ಚೆನ್ನಾಗಿ ಕಾಣುತ್ತೆ. ಸಿಂಪಲಾಗಿ ಜೂಮ್ ಮಾಡಿ ವೀಡಿಯೋ ತೋರಿಸ್ತೀನಿ ನೋಡಿ. ಇದೆಲ್ಲ ಹೊಲಗಳಲ್ಲಿ ನೀರಿದ್ದಾವೆ. ಇಲ್ಲಿ ಇದೇನು ಕಟ್ಟೆ ಥರ ಕಾಣುತ್ತೋ ಅದು ಮಾತ್ರ ಕೆರೆ, ಆ ಕಡೆ ಇರೋದೆಲ್ಲ ಹೊಲಗಳಲ್ಲಿ ನೀರು ನಿಂತಿದ್ದಾವೆ ಸ್ನೇಹಿತರೆ. ಹಾಗೆ ನಿಮ್ಗೆ ಏನು ಅನಿಸುತ್ತೋ ಅದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಇಲ್ಲೆಲ್ಲ ನಮ್ಮ ಊರಿನ ಗ್ರಾಮಸ್ಥರು ಎಲ್ಲರೂ ಬಂದು ಇಲ್ಲಿ ಬಟ್ಟೆ ಒಗಿತಿರ್ತಾರೆ, ಬಟ್ಟೆ ಬಂಡೆ ಇದು ಬಟ್ಟೆ ಒಗಿಲಿಕ್ಕೆ. ಆದರೆ ಇಲ್ಲಿಂದ ವ್ಯೂ ನೋಡ್ತಾ ಇರ್ಬೋದು, ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಎಲ್ಲ ಒಂದು ಸರಿ ಲಾಸ್ಟ್ ಇನ್ನೇನು ವೀಡಿಯೋ ಎಂಡ್ ಆಗೋಕ್ಕೆ ಬರ್ತಾಯಿದೆ ಸ್ನೇಹಿತರೆ. ಒಂದು ಸಾರಿ ಎಲ್ಲರೂ ಕೆರೆ ಫುಲ್ ಆಗಿರೋ ವ್ಯೂವನ್ನು ನೋಡ್ಕೊಂಬಿಡಿ, ತುಂಬ ಚೆನ್ನಾಗಿದೆ, ಸೊಗಸಾಗಿದೆ. ಹಾಗೆ ವಿಡಿಯೋ ನೋಡೋ ಇರೋ ಪ್ರತಿಯೊಬ್ಬರು ನಿಮಗೆ ಈ ವಿಡಿಯೋ ಏನು ಅನಿಸುತ್ತೋ ಅದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮೂರು ಅಂತೇಳಿ ಬೇರೆಯವರಿಗೆಲ್ಲ ಶೇರ್ ಮಾಡಿ ಈ ವಿಡಿಯೋ, ನನಗೂ ಒಂದು ಸ್ವಲ್ಪ ಹೆಲ್ಪ್ ಮಾಡ್ದಂಗೆ ಆಗಿರುತ್ತೆ. ಅದಕ್ಕಾಗಿ ಸ್ನೇಹಿತರೆ ನೋಡ್ಕೊಳ್ಳಿ ಲಾಸ್ಟ್ ಟೈಮು ವೀಡಿಯೋ. ಮತ್ತು ಆಗಾಗ ಮಾಡ್ತಾನೆ ಇರ್ತೀನಿ ಕೆರೆ ವೀಡಿಯೋ, ಆದರೂ ವಾಚ್ ಟೈಮ್ ಬರಲಿ ಅಂತೇಳಿ ಫುಲ್ ವೀಡಿಯೋ ನೋಡಿರೋ ಇಲ್ಲಿವರೆಗೂ ತುಂಬ ಧನ್ಯವಾದಗಳು ಸ್ನೇಹಿತರೆ. ಏನಪ್ಪ ಅಂದರೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ನೋಡಲಿಕ್ಕೆ ಸಣ್ಣ ಕೆರೆ ಕಾಣುತ್ತೆ, ತುಂಬಿದಾಗಂತೂ ತುಂಬಾ ದೊಡ್ಡ ಕೆರೆ ನಮ್ಮದು. ನೋಡಿ, ಇಲ್ಲಿಂದ ದುರ್ಗಮ್ಮ ದೇವಸ್ಥಾನಕ್ಕೆ ಜೂಮ್ ಹಾಕ್ತಾಯಿದ್ದೀನಿ. ಆದರೆ ನಾನು ವೀಡಿಯೋ ಮಾಡ್ತಾ ಇರೋದು ಮೊಬೈಲ್ ಕ್ಯಾಮ್ರಾದಲ್ಲಿ ಸ್ನೇಹಿತರೆ. ನನ್ನ ಮೊಬೈಲ್ ಬಂದುಬಿಟ್ಟು Vivo V30.
ಕ್ಲಿಯರಿಟಿ ಅಂತೂ ಚೆನ್ನಾಗಿರುತ್ತೆ, ಕ್ಯಾಮ್ರಾ ಬಂದಂಗೆ ಬರುತ್ತೆ ಸ್ನೇಹಿತರೆ. ಈ ಮೊಬೈಲು ಬೇರೆ EMIಯಲ್ಲಿ ತೊಗೊಂಡಿರೋದು ನಾನು, ಸ್ವಂತ ಕ್ಯಾಶ್ ಏನು ಇಟ್ಟು ತೊಗೊಂಡಿಲ್ಲ. ನಾನು youtube ಚಾನಲ್ಗೋಸ್ಕರನೇ ವೀಡಿಯೋ ಕ್ಲಿಯರಿಟಿ ಇರಲಿ ಅಂತೇಳಿ ತೊಗೊಂಡಿದ್ದೀನಿ. ಅದಕ್ಕೆ ಆದಷ್ಟು ಬೇಗ youtube ಚಾನಲ್ ಮಾನಿಟೇಷನ್ ಆಗೋ ಥರ ನನ್ನ ವೀಡಿಯೋ ನೋಡಿದವರಿಗೆ ಎಲ್ರಿಗೂ ನಾನು ಮರೆಯಲ್ಲ ಸ್ನೇಹಿತರೆ. ಹಾಗೆ ಆದಷ್ಟು ಬೇಗ ವೀಡಿಯೋ ಕಂಪ್ಲೀಟ್ ಮಾಡಿ ನೋಡಿ. ಹಾಗೆ ಇನ್ನೇನು ಕಂಪ್ಲೀಟ್ ಆಗ್ತಾಯಿದೆ ಸ್ನೇಹಿತರೆ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿ.